ನಮಸ್ತೆ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂಥ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಜಸ್ಟ್ ನಿಮ್ದು ಗಾಡಿ ಯಾವ ಸೇರಿಗಿರುತ್ತಲ್ಲ, ಗಾಡಿದೊಂದು ಏಳರಿಂದ ಎಂಟು ಫೋಟೋ ಕರೆಕ್ಟಾಗಿ ಕ್ಲೀನಾಗಿ ತೆಗೆದುಬಿಟ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಸೇಲಿಗಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೇ ಗಾಡಿ ಸೇಲ್ ಮಾಡಬೇಕನ್ನಾಗಿತ್ತಂದ್ರೂ Golden Ratan Vehicle YouTube channel ಅವರು ಕೂಡ ಸಜೆಷನ್ ಮಾಡ್ಬೋದು ವೀಕ್ಷಕರೇ. ಇನ್ನು ಗಾಡಿ ವಿಡಿಯೋ ಎಲ್ಲ ಸಂಪೂರ್ಣವಾಗಿ ನೋಡಿದ ಬಳಿಕ ನಿಮಗೆ ಏನಾದರೂ ಗಾಡಿ ತೊಗೋಬೇಕಂತ ಅನಿಸಿದ್ರೆ, ಇಷ್ಟ ಆಗಿದ್ದಲ್ಲಿ ಸಂಪರ್ಕಿಸಿ ಅಂತ ಹೇಳ್ಬಿಟ್ಟಿನೇ ಒಂದು ನಂಬರ್ ಕೊಟ್ಟಿರ್ತೀವಿ, ಅವರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಒಂದು ವೇಳೆ ಏನಾದರೂ ಅಲ್ಲಿ ನಂಬರ್ ಇಲ್ಲ ಅಂತಂದರೆ ಗಾಡಿ ಸೇಲ್ ಆಗಿರುತ್ತೆ ವೀಕ್ಷಕರೇ, ಸೋಲ್ಡ್ ಔಟ್ ಅಂತ ಹಾಕಿರ್ತೀವಿ ವೀಕ್ಷಕರೇ. ಇನ್ನು ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ ವೀಕ್ಷಕರೇ, ಆದರೆ ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲ, ತುಂಬ ಜನ ಕಡಿಮೆ ಜನ ಮಾಡ್ತಾ ಇದ್ದಾರೆ. ಹಾಗೆ ಹೋಗಬೇಡಿ ಅಂತ ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ, ಬೆಲ್ ಐಕನ್ ಕೂಡ ಒತ್ತಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ದಾರೆ ಅಂತ ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ.
ಸರ್, ನಮಗೊಂದು ನೀಲಿ ಬಣ್ಣದ್ದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, Hyundai Santro ಇದು?
ಹೌದು, ಕಳ್ಸಿದ್ದೀನಿ.
ಏನೈತೆ ರೀ ಮಾಡಲು?
ಸರ್, ಎರಡು ಸಾವಿರದ ಆರನೇ ಮಾಡಲು.
ಎರಡು ಸಾವಿರದ ಆರು ಮಾಡಲ್ ಐತ್ರಾ?
ಹಾಂ.
ಓಕೆ, ತ ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
Second owner sir.
ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು.
ಸರ್, ರನ್ನಿಂಗ್ಲಿ ಎಷ್ಟು ಆಗೈತೆ ರೀ ಕಿಲೋಮೀಟ್ರು?
ಹಾಂ.
ರನ್ನಿಂಗ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರ್ ಇದು ಗಾಡಿ ಓಡಿರೋದು?
ರನ್ನಿಂಗು ಎಪ್ಪತ್ತೇಳು ಸಾವಿರ ಓಡಿದೆ.
ಹ್ಞೂ. ಎಪ್ಪತ್ತೇಳು ಸಾವಿರ ಜೆನ್ಯೂನ್ ರನ್ನಿಂಗ್ ಓಡೈತ್ರಿ ಇದು? ಮೀಟ್ರ್ ಚಲ್ತಿಯಲ್ಲಿ ಇರುವಂಥದ್ದು?
ಹೌದು. ಹೌದು ಹೌದು, genuine showroom history.
Tyre conditions ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಐದು ಟೈರ್ ಕೂಡ ಸ್ಟೇಪ್ ಮಾಡ್ಕೊಂಡು.
ನಾಲ್ಕು ಹೊಸ ಟೈರು, ಬಟ್ ನೈಂಟಿ ಪರ್ಸೆಂಟ್ ಅಂತ ಹೇಳೋಣ.
ಹ್ಞೂ.
ಒಂದು ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಐತೆ ಸ್ಟೆಪ್ನಿ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಿಲ್ಲ ಯಾವ ಥರ ಇಟ್ಕೊಂಡಿರ್ತಾವೆ?
ಒಂದು ಡೆಂಟು ಒಂದು ಸ್ಕ್ರಾಚ್ ಏನಿಲ್ಲ ಬಾಡಿ ಲೈನ್ ಮೇಲೆ.
ಹ್ಞೂ.
ಒರ್ಜಿನಾಲ್ಟಿಲಿ ಐತೆ, ಟಚಪ್ ಆಗಿದೆ ಇಲ್ಲ ಅಂತ ಇಲ್ಲ.
ಹ್ಞೂ.
ಒರ್ಜಿನಾಲ್ಟಿಲಿ ಐತೆ. ಬಾ ಇಂಜಿನ್ ಅಂತೂ ಸೀಲ್ಡ್ ಇಂಜಿನು, ಎಲ್ಲೂ ಆಯಿಲ್ ಗೀಯಿಲ್ ಲೀಕೇಜ್ ಇಲ್ಲ, ಏನಿಲ್ಲ, ಎಲ್ಲ ತುಂಬ ಚೆನ್ನಾಗೈತೆ.
ಹ್ಞೂ ಹ್ಞೂ ಓಕೆ, ಇನ್ನೂವರೆಗೂ ಕೆಲ್ಸಕ್ಕೆ ಬಂದಿಲ್ಲ ರೀ ತಮ್ಮದು ಗಾಡಿ ಇಂಜನ್ನು?
ಇಲ್ಲ ಇಲ್ಲ ಇಲ್ಲ.
ಸರ್, ಏನು ಬರುವಂಥದ್ದು ಮೈಲೇಜು?
ಮೈಲೇಜ್ ಬರುತ್ತೆ ನಿಮಗೆ ಹದಿನೆಂಟು.
ಹದಿನೆಂಟರ ತನಕ ಬರ್ತೈತೆ ರೀ?
ಹ್ಞೂ.
ಗಾಡಿ ಇವಾಗ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಸಣ್ಣ ಪುಟ್ಟ ಕೆಲಸ ಅದಾವ ತಂದ್ರಲ್ಲ, ಟಿಂಕ್ರಿಂಗ್ ಕೆಲಸ?
ಹ್ಞೂ.
ಅದು ಬಿಟ್ಟರೆ ಮೇಜರಾಗಿ ಏನೂ ಇಲ್ಲ. ಮತ್ತು ಗಾಡಿ ಮೇಲೆ ಕೇಸಸ್ಸು ಓರ್ಷನ್ ಈ ಥರನೂ ಏನೂ ಪ್ರಾಬ್ಲಮ್ ಇಲ್ಲ ಅಲ್ಲ ಸರ್?
ಇಲ್ಲ ಇಲ್ಲ.
ಓಕೆ, ನಿಮ್ಮ ಕೈಯಾಗ ಮಾತ್ರ ಶಬ್ದ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಕ್ಲಿಯರ್ ಆ್ಯಂಡ್ ಕ್ಲಿಯರ್ ಐತೆ.
ಸರ್, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಇನ್ನು ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಎಫ್ ಸಿ ಇನ್ಶೂರೆನ್ಸ್ ಎರಡು ಫ್ರೆಶ್ಶಾಗಿ ಮಾಡಿಸಿರೋದು ಇವಾಗ.
ಹ್ಞೂ. ಫ್ರೆಶಾಗಿ ಮಾಡಿಸಿದ್ರಿ?
ಹಾಂ.
ಓಕೆ ಸರ್, ಇನ್ನು ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಫೀಚರ್ಸ್ ಎಲ್ಲ ನೋಡೋದಾದ್ರೆ ಏನೇನು ಸಿಗ್ತೈತೆ ರೀ ಗಾಡಿ ತೊಗೊಂಡವ್ರಿಗೆ?
ಎ ಸಿ ಐತೆ.
ಹ್ಞೂ.
ಪವರ್ ಸ್ಟೇರಿಂಗ್ ಐತೆ.
Okay.
Two door power window ಐತೆ.
ಹ್ಞೂ.
ಸೆಂಟ್ರಲ್ ಲಾಕ್ ಐತೆ.
ಇದೆಲ್ಲ ಕೂಡ ವರ್ಕಲ್ಲೇ ಇರುವಂಥದ್ದು?
ಹೌದು, ವರ್ಕಲ್ಲಿ ಐತೆ.
ಸಿಸ್ಟಮ್ ಐತ್ರಿ ಮ್ಯೂಸಿಕ್ಕು?
ಎಲ್ಲ ಮ್ಯೂಸಿಕ್ ಸಿಸ್ಟಮ್ ಸ್ಟಾಕಿಂದ ಬರುತ್ತಲ್ಲ ಕಂಪ್ನಿಯಿಂದ, ಅದೇ ಐತೆ.
ಹ್ಞೂ, ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ ಇಟ್ಟಿದ್ದೀರಾ?
ಹಾಂ.
ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವೇನು ಕೋಟ್ ಮಾಡ್ತೀರಾ ಪ್ರೈಜು?
ಇದಕ್ಕೆ ಒಂದು ಲಕ್ಷದ ಮೂವತ್ತೈದು ಸಾವಿರ ಕೊಟ್ಟು ಮಾಡ್ತಾಯಿದ್ದೀನಿ.
ಹ್ಞೂ.
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಫೈನಲ್ ಒಂದು ಲಕ್ಷದ ಇಪ್ಪತ್ತು ಆರಕ್ಕೆ ಕೊಡ್ತೀನಿ.
ಹ್ಞೂ. ಇಪ್ಪತ್ತಾರು ಸಾವಿರಕ್ಕಾ?
ಹ್ಞೂ.
ಓಕೆ, ಇವಾಗ ಇದೇನು ಒಂದು ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ಸರ್, ಏನು ಫೈನಲ್ ರೇಟ್ ಆಗುತ್ತಾ? ಆನ್ ಟೇಬಲ್ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು ಹತ್ತಿರ?
ಒಂಚೂರು ಹೆಚ್ಚು ಕಮ್ಮಿ ಮಾಡಿಕೊಡೋಣ.
ಇದರಲ್ಲಿ ಕೂಡ ಹೆಚ್ಚು ಕಡಿಮೆ ಆಗುವಂಥದ್ದು.
ಹಾಂ.
ಓಕೆ ಸರ್, ಗಾಡಿ ಇರುವಂಥ ಲೊಕೇಶನು?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೇನೆ ಇದೇನೆ.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ.
ಸರಿ.
Thank you sir.